Hi, ಎಲ್ಲರಿಗೂ ನಮಸ್ಕಾರ. Welcome back to Harshitha mini vlogs. ಇವತ್ತು ನವರಾತ್ರಿ ಹಬ್ಬದ ಎರಡನೇ ದಿನ. ಪಾರ್ವತಿ ದೇವಿಯ ಇನ್ನೊಂದು ಅವತಾರ ಬ್ರಹ್ಮಚಾರಿಣಿ. ಹಾಗಾಗಿ ಎಲ್ಲರೂ ಕೂಡ ಇವತ್ತು ಬ್ರಹ್ಮಚಾರಿಣಿ ದೇವಿನ ಪೂಜಿಸ್ತಾರೆ. ಬ್ರಹ್ಮಚಾರಿಣಿ ಅಂದರೆ ಮದುವೆಯಾಗದ ಕನ್ಯೆ. ಈ ದೇವಿ ಬಲಗೈಯಲ್ಲಿ ಜಪಮಾಲೆ ಹಾಗೆ ಎಡಗೈಯಲ್ಲಿ ಕಮಂಡಲವನ್ನು ಹಿಡಿದಿರ್ತಾರೆ. ಈ ಬ್ರಹ್ಮಚಾರಿಣಿ ದೇವಿನ ಕೆಲವು ಕಡೆ ಬಾಲ ತ್ರಿಪುರ ಸುಂದರಿ ಅಂತ ಹೇಳ್ಬಿಟ್ಟು ಆರಾಧನೆ ಕೂಡ ಮಾಡ್ತಾರೆ. ನಿಮಗೆಲ್ಲ ಗೊತ್ತೇ ಇದೆ, ಸತೀದೇವಿ ಶಿವನಿಂದನೆಯನ್ನು ಕೇಳೋಕ್ಕಾಗ್ದಲೆ ಯಜ್ಞಕುಂಡಕ್ಕೆ ಹಾರಿ ತನ್ನ ಪ್ರಾಣನ ಕಳ್ಕೊತಾರೆ. ಹಾಗೆ ಮರುಜನ್ಮ ಪಡೆದು ಶೈಲಪುತ್ರಿಯಾಗಿ ಜನಿಸ್ತಾರೆ. ಹೀಗೆ ಶೈಲಪುತ್ರಿ ಯೌವನಾವಸ್ಥೆಯಲ್ಲಿರುವಾಗ ನಾರದ ಮುನಿಗಳು ಸಲಹೆ ಕೊಡ್ತಾರೆ, ನೀನು ಹಿಂದಿನ ಜನ್ಮದಲ್ಲಿ ಯಾರನ್ನ ಪತಿಯಾಗಿ ಪಡೆದಿರ್ತೀಯ ಅವರೇ ಈ ಜನ್ಮದಲ್ಲಿ ಕೂಡ ನಿನಗೆ ಪತಿಯಾಗಿ ಬರ್ತಾರೆ, ಆದರೆ ಇದು ಕೇವಲ ತಪಸ್ಸಿಂದ ಮಾತ್ರ ಸಾಧ್ಯ ಅಂತ ಹೇಳಿ ಸಲಹೆ ಕೊಡ್ತಾರೆ. ನಾರದ ಮುನಿಗಳ ಸಲಹೆಯಂತೆ ಶೈಲಪುತ್ರಿ ತಪಸ್ಸನ್ನು ಮಾಡೋಕ್ಕೆ ನಿರ್ಧಾರ ಮಾಡ್ತಾರೆ. ಶೈಲಪುತ್ರಿ ತಪಸ್ ಮಾಡಬೇಕಾದ್ರೆ ಕೆಲವು ಕಾಲ ಹಣ್ಣುಗಳನ್ನ ತಿಂತಾರೆ. ಹಣ್ಣುಗಳನ್ನ ತ್ಯಜಿಸಿ ಇನ್ನು ಕೆಲವು ಕಾಲ ಎಲೆಗಳನ್ನ ತಿಂತಾರೆ. ಸಂಸ್ಕೃತದಲ್ಲಿ ಪರ್ಣ ಅಂದರೆ ಎಲೆ. ಕೆಲವು ಕಾಲ ಆದಮೇಲೆ ಎಲೆಗಳನ್ನ ಕೂಡ ತ್ಯಜಿಸ್ತಾರೆ. ಹಾಗಾಗಿ ಇವರಿಗೆ ಅಪರ್ಣ ಅಂತ ಹೇಳಿ ಹೆಸರು ಬರುತ್ತೆ. ಪುರಾಣಗಳ ಪ್ರಕಾರ ಎಷ್ಟೋ ಸಾವಿರ ವರ್ಷಗಳ ಕಾಲ ತಪಸ್ಸನ್ನು ಮಾಡಿ ಶೈಲಪುತ್ರಿ ಬ್ರಹ್ಮಚಾರಿಣಿ ಅಥವಾ ತಪಶ್ಚಾರಿಣಿ ಆಗ್ತಾರೆ. ಈ ತಪಸ್ಸನ್ನು ಮೆಚ್ಚಿ ಶಿವ ಈ ದೇವಿನ ವಿವಾಹ ಕೂಡ ಆಗ್ತಾರೆ. ಬ್ರಹ್ಮಚಾರಿಣಿ ಸೌಮ್ಯ ಹಾಗೂ ಶಾಂತ ಸ್ವಭಾವದವರಾಗಿರ್ತಾರೆ. ಈ ದೇವಿನ ಯಾರು ಮನಸ್ಸಿಟ್ಟು ಪೂಜೆ ಮಾಡ್ತಾರೋ ಅವ್ರ ಮನಸ್ಸಿಗೆ ಶಾಂತಿ ಹಾಗೆ ಆತ್ಮವಿಶ್ವಾಸನೂ ಹೆಚ್ಚಿಸ್ತಾರೆ. ದಧಾನಾಕರ ಪದ್ಮಾಭ್ಯಾಂ ಅಕ್ಷಮಾಲಾಕಮಂಡಲು ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣ್ಯನುತ್ತಮ. ಇವತ್ತು ಎಲ್ಲರೂ ಕೂಡ ದೇವಿ ಬ್ರಹ್ಮಚಾರಿಣಿನ ಆರಾಧನೆ ಮಾಡಿ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. I hope ಈ ವಿಡಿಯೋ ಎಲ್ಲರಿಗೂ ಇನ್ಫಾರ್ಮೇಷನ್ ಕೊಟ್ಟಿದೆ ಅನ್ಕೋತೀನಿ. ಮತ್ತೆ ಮುಂದಿನ ಮಿನಿ ವ್ಲಾಗಲ್ಲಿ ಸಿಗೋಣ. Thank you all, bye.